ಸರ್ಕಾರದಿಂದ ಮುಖ್ಯಮಂತ್ರಿಗಳು ಹತ್ತು ಲಕ್ಷ Announce ಮಾಡಿದ್ದಾರೆ. ಆದ್ರೆ ಇಲಾಖೆಯವರು ಈಗ ಕೊಡಲ್ಲ, ಸಮ್ಮೇಳನ ಆದ್ಮೇಲೆ ದುಡ್ಡು ಕೊಡ್ತೀವಿ ಅಂತಾರೆ. ದುಡ್ಡಿಲ್ದೆ ಯಾವ್ದು ಮುಂದುವರಿಯಲ್ಲ, ನಿಮ್ಗೆ ಗೊತ್ತು. ಒಂದು ಸಣ್ಣ ಗುಂಡ್ ಸೂಜಿ ತರ್ಬೇಕಂದ್ರೂ ದುಡ್ಡು ಬೇಕೇ ಬೇಕು ನಮ್ಗೆ. ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರೇ, ಮತ್ತೆ ಎಲ್ಲ ಪದಾಧಿಕಾರಿಗಳೇ, ಆ ಮತ್ತೆ ಇಲ್ಲಿ ಆಗಮಿಸ ಆಗಮಿಸಿದಂತಹ ಎಲ್ಲ ಹಿರಿಯ ಲೇಖಕಿಯರೇ ಮತ್ತೆ ಸನ್ಮಾನಿತರಾದಂತಹ ಹಿರಿಯ ಗಣ್ಯ ಲೇಖಕಿಯರೇ, ಆ ಎರಡು ದಿನಗಳ ನಾನು ಸಂಪೂರ್ಣ ಇದ್ದೆ. ನಿನ್ನೆ ಬೆಳಗ್ಗೆಯಿಂದ ಈಗ ಇಲ್ಲಿಯವರೆಗೂ ಎಲ್ಲವನ್ನ ವೀಕ್ಷಿಸಿದ್ದೇನೆ. ತುಂಬಾ ಅಭೂತಪೂರ್ವ ಸಮ್ಮೇಳನ ಅಂತ ಹೇಳ್ಬೋದು. ನಾನು ಅದಕ್ಕಾಗಿ ಮೊಟ್ಟ ಮೊದಲು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರಿಗೆ ಅಭಿನಂದನೆಗಳನ್ನ ಎಲ್ಲರ ಪರವಾಗಿ, ಎಲ್ಲ ಕರ್ನಾಟಕದ ಲೇಖಕಿಯರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ಒಂದ್ ಸಮ್ಮೇಳನ ಮಾಡೋದು ತಮಾಷೆ ಇಲ್ಲ. ಯಾಕೆಂದ್ರೆ ಹನ್ನೆರಡು ವರ್ಷಗಳ ಹಿಂದೆ ನಾನ್ ಮಾಡಿದಾಗ ನಾನು ಏನ್ ಅನುಭವಿಸಿದ್ನೋ ಆಗ ಭೂಪತಿಯವ್ರು ನನ್ನೊಟ್ಟಿಗಿದ್ರು. ಸೊ ಎಲ್ಲದ್ರಲ್ಲೂ ಹೆಗ್ಲಿಗೆ ಹೆಗ್ಲು ಕೊಟ್ಟವ್ರು, ನನ್ ಜೊತೆಯಾಗಿ ನಿಂತವ್ರು. ಆ ಸೊ ಹಾಗಾಗಿ ನಾನು ಆಮೇಲೆ ನಮ್ಮ ಲೇಖಕಿಯರ ಬಳಗ ಎಲ್ರು ಕೂಡ ಜೊತೆಯಾಗಿ ನಿಂತು ನಾನು ಮಾಡಿದ್ದು ಇವತ್ತು ಒಂದ್ ಸಣ್ಣ ಸಣ್ಣ ಕೆಲ್ಸಗಳದ್ ಕೂಡ ನಂಗೆ ನೆನಪಿದೆ. ಸೊ ಈಗ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ಸಮ್ಮೇಳನ ಮಾಡ್ಬೇಕು ಅಂತ Announce ಮಾಡಿದ್ಮೇಲೆ ಎಷ್ಟು ಸಂದಿಗ್ಧ ಪರಿಸ್ಥಿತಿ ಅವ್ರಿಗೆ ಅಂದ್ರೆ, ಸರ್ಕಾರದಿಂದ ಮುಖ್ಯಮಂತ್ರಿಗಳು ಹತ್ತು ಲಕ್ಷ Announce ಮಾಡಿದ್ದಾರೆ, ಆದ್ರೆ ಇಲಾಖೆಯವರು ಈಗ ಕೊಡಲ್ಲ, ಸಮ್ಮೇಳನ ಆದ್ಮೇಲೆ ದುಡ್ಡು ಕೊಡ್ತೀವಿ ಅಂತಾರೆ. ದುಡ್ಡಿಲ್ದೆ ಯಾವ್ದು ಮುಂದುವರಿಯಲ್ಲ, ನಿಮ್ಗೆ ಗೊತ್ತು. ಒಂದು ಸಣ್ಣ ಗುಂಡ್ ಸೂಜಿ ತರ್ಬೇಕಂದ್ರೂ ದುಡ್ಡು ಬೇಕೇ ಬೇಕು ನಮ್ಗೆ. ಸೊ ಅವ್ರಿಗೆ ಇಪ್ಪತ್ ದಿನಗಳ ಹಿಂದೆ ಎಷ್ಟು ಅವ್ರಿಗೆ ನಿರಾಶೆಯಲ್ಲಿದ್ರು ಅಂದ್ರೆ, ಯಾವ್ದು ಆಗ್ತಾ ಇಲ್ಲ, ಏನ್ ಮಾಡೋದು, ಸಮ್ಮೇಳನವನ್ನು ಮುಂದೂಡೋದ ಅಂತ. ನಾನು ಇಲ್ಲ ಇಲ್ಲ ಖಂಡಿತ ಬೇಡ, ಹಾಗೆ ಆಗುತ್ತೆ, ನೀವು ಮಾಡ್ತೀರಾ ಮಾಡಿ, ನೀವು ಪದಾಧಿಕಾರಿಗಳೆಲ್ಲ, ಭಾರತಿ ಹೆಗ್ಡೆ, ಮಂಜುಳಾ ಶಿವಾನಂದ, ಸುಮಾ ಸತೀಶ್ ಎಲ್ರು ಕೂಡ ಎಲ್ಲರೂ ಸೇರಿ, ಆಮೇಲೆ ಸರ್ವಮಂಗಳ, ಆ ಮತ್ತೆ ಎಲ್ಲ ಅವರ ಬಳಗದವರು, ಮತ್ತೆ ಎಲ್ಲ ಸಂಪರ್ಕ ಮಾಡಿ ಬೇರೆ ಬೇರೆ ಈಗ ಪಿ ಜಿ ಆರ್ ಸಿಂಧ್ಯರವ್ರನ್ನ ಈ ಹಾಲ್ನ ಕೇಳೋದಕ್ಕೆ ಮೋಹನ್ ಕೊಂಡಜ್ಜಿ ಅವರು ಕೂಡ ನಮ್ಗೆ ತಕ್ಷಣ ಅವ್ರು ಒಪ್ಕೊಂಡ್ರು. ಸರ್ಗು ನಾನು ಫೋನ್ ಮಾಡಿದ್ದೆ, ಅವತ್ ನನಗೆ ಬರಕ್ಕಾಗ್ಲ, ನಾನು ಬೇರೆ ಕಡೆ ಇದ್ದೆ. ಆ ಪುಷ್ಪ ಅವ್ರ ಟೀಮ್ ಬಂದು ಭೇಟಿ ಮಾಡಿತ್ತು. ಹಾಗೆ ನಾವ್ ಯಾರನ್ನ ಭೇಟಿಯಾಗಿ ಏನನ್ನ ನಾವು ಮನವಿ ಮಾಡಿದಾಗ ಎಲ್ರು ಕೂಡ ಸಹೃದಯತೆಯಿಂದ ಒಪ್ಕೊಂಡು ಆ ತಮ್ಮ ಸಹಾಯ ಹಸ್ತವನ್ನ ನೀಡಿದ್ರು. ಸೊ ಇಪ್ಪತ್ತೇ ದಿನ, ಬಹುಶಃ ನಂಗ್ ನೆನಪಿದ್ದಂಗೆ ಇಪ್ಪತ್ತು ದಿನದಲ್ಲೇ ಇಷ್ಟೆಲ್ಲ ಕೆಲಸಗಳಾಗಿ ಎರಡು ದಿನಗಳ ಸಮ್ಮೇಳನ ಆಗಿದೆ. ಆ ಸಮ್ಮೇಳನ ಅಧ್ಯಕ್ಷರಾಗಿ ಎಚ್ ಎಸ್ ಶ್ರೀಮತಿ ಅವರ ಆಯ್ಕೆ ಕೂಡ ಸಲಹಾ ಸಮಿತಿಯ ಎಲ್ಲ ಹೆಸರುಗಳನ್ನ ತಗೊಂಡು ನಾಲ್ಕೈದು ಜನ ಹಿರಿಯ ಲೇಖಕಿಯರ ಹೆಸರುಗಳು ಬಂತು. ನಂತರ ಎಚ್ ಎಸ್ ಶ್ರೀಮತಿಯವರ ಆಯ್ಕೆ ಆಯ್ತು. ಆಮೇಲೆ ನಾಡೋಜ ಕಮಲಾ ಹಂಪನ ವೇದಿಕೆಯಲ್ಲಿ ನಿಂತು ನಾವು ಮಾತಾಡ್ತಾ ಇದ್ದೀವಿ. ಈ ಪೋಡಿಯಂ ಬಗ್ಗೆ ಹೇಳಲೇಬೇಕು. ಅವ್ರು ಯಾವಾಗ್ಲೂ ಆ ಕಮಲಾ ಹಂಪನ ಅಂದ್ಕೊಂಡು ನಂಗೆ ಅದೇ ನೆನಪಾಗೋದು. ಸಾಹಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅವರು ಕುಳ್ಳಿಗೆ ನಮ್ ತರ. ಸೊ ಅವ್ರು ಅದಕ್ಕೆ ನಾವು ಕಾಣದೇ ಇಲ್ಲ, ಇಲ್ಲಿ ನಿಂತ್ರೆ ಬರೀ ನಮ್ ಧ್ವನಿ ಕೇಳುತ್ತೆ ಅಂತ ಒಂದ್ ಮಣಿ ಮಣೆ ಮಾಡಿಸಿದ್ರು ಸರ್ ಈ ಪೋಡಿಯಂಗೆ. ಯಾಕೆಂದ್ರೆ ಇದು ಪುರುಷರ ಎತ್ತರಕ್ಕೆ ಅನುಗುಣವಾಗಿ ನೀವು ಮಾಡಿರ್ತೀರಾ, ಇಲ್ಲಿಂದಾನೇ ಶುರುವಾಗುತ್ತೆ ನಮ್ಮ ಇದು. ಸೊ ಇಲ್ಲೂ ಕೂಡ ಒಂದ್ ಚಿಕ್ಕದ್ ಮಣೆ ಮಾಡಿಸಿ ಲೇಖಕಿಯರು ಮಹಿಳೆಯರು ಬಂದಾಗ ಮಾತನಾಡೋದಕ್ಕೆ ಅದು ಆಗುತ್ತೆ ಅಂತ ಕಮಲಾ ಹಂಪನವ್ರು ಯಾವಾಗ್ಲೂ ಅದನ್ನ ನೆನಪಿಸ್ಕೊಳ್ಳೋರು. ಮತ್ತೆ ಅವ್ರು ಕೇಳಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮಾಡಿಸಿ ಆಮೇಲೆ ಯಾವುದೇ ಕಾರ್ಯಕ್ರಮ ಆದ್ರೂ ನಂಗ್ ಮಣೆ ಹಾಕ್ರಪ್ಪ ಅಂತ ಹೇಳ್ಬಿಟ್ಟೆ ಮಣೆ ಮೇಲೆ ನಿಂತ್ಕೊಂಡು ಅವ್ರು ಮಾತಾಡ್ತಾ ಇದ್ರು. ಆ ಸೊ ಅವ್ರು ಇವತ್ತು ಇರ್ಬೇಕಾಗಿತ್ತು ನಿಜಕ್ಕೂ ನಮ್ ಜೊತೆಗೆ. ಮತ್ತೆ ಎರಡು ದಿನಗಳ ಕಾಲ ಇವತ್ತು Arivembudu Bidugade ಅನ್ನುವ ಶೀರ್ಷಿಕೆ ಅಡಿ ಎರಡು ಎರಡು ದಿನಗಳ ಸಮ್ಮೇಳನ ನಡೆದಿದೆ. ಮತ್ತೆ ಸಮ್ಮೇಳನಾಧ್ಯಕ್ಷರು ಶ್ರೀಮತಿಯವರ ಭಾಷಣದಿಂದ ಹಿಡಿದು ಎಲ್ಲ ಗೋಷ್ಠಿಗಳು ಮತ್ತೆ ಕವಿಗೋಷ್ಠಿಗಳಲ್ಲಿ ವಾಚನ ಮಾಡಿದಂತಹ ಕವಿತೆಗಳಿರ್ಬೋದು, ಎಲ್ಲದರಲ್ಲೂ ಹೆಣ್ಣಿನ ಚಹರೆಯ ಹುಡುಕಾಟವನ್ನ ನಾವು ಕಾಣ್ತಾ ಹೋಗಿದ್ದೀವಿ. ಸೊ ಅದೊಂದು ನಿರ್ಣಯಗಳವರೆಗೂ, ನಿರ್ಣಯಗಳಲ್ಲಿ ಕೂಡ ಹೆಣ್ಣಿನ ಬದುಕು ಮತ್ತೆ ಸಾಹಿತ್ಯ ಬದುಕು ಬೇರೆ ಬೇರೆ ಎಲ್ಲ, ಬದುಕು ಚೆನ್ನಾಗಿದ್ರೆ ಸಾಹಿತ್ಯ ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯ. ಸೊ ಎಲ್ಲವೂ ಕೂಡ ಇಲ್ಲಿ ಪ್ರತಿಧ್ವನಿಸಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಆಮೇಲೆ ಎಲ್ಲ ಸನ್ಮಾನಿತರಾದಂತಹ ಲೇಖಕಿಯರು ಕೂಡ ತೊಂಬತ್ಮೂರು ವರ್ಷದ ಲಲಿತಮ್ಮ ಚಂದ್ರಶೇಖರ್ ಅವರಿಂದ ಹಿಡಿದು ಎಲ್ಲ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಆಗಮಿಸಿದಂತ ಎಲ್ಲ ಲೇಖಕಿಯರು ಇವತ್ತು ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಒಂದೆರಡು ವಿಚಾರಗಳನ್ನ ಹೇಳಿ, ಈಗ ಯಾಕೆಂದ್ರೆ ಸಾಕಷ್ಟು ಸಮಯ ಆಗಿದೆ, ಏಳುವರೆ ಆಗಿದೆ. ಆ ಇತ್ತೀಚೆಗಷ್ಟೇ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನ ನೀಡಿತು. ಅದನ್ನ ನಾವಿಲ್ಲಿ ಸಮ್ಮೇಳನದಲ್ಲಿ ಖಂಡಿಸ್ಲೇಬೇಕು ಆ ತೀರ್ಪನ್ನ. ಅದ್ರ ಬಗ್ಗೆ ನಿನ್ನೆ ಪ್ರೀತಿ ನಾಗರಾಜ್ ಅವರು ಮಾತಾಡಿದ್ರು. ಇವತ್ತು ಮಧ್ಯಾಹ್ನ ಬೆಳಗ್ಗೆ ನಡೆದ ಗೋಷ್ಠಿಯಲ್ಲಿ ಅಶ್ವಿನಿ ಅವರು ಕೂಡ ಆ ಪ್ರಶ್ನೆಯನ್ನ ಎತ್ತಿದ್ರು. ಒಂಥರ ಆಘಾತಕಾರಿ ತೀರ್ಪನ್ನ ನ್ಯಾಯಾಧೀಶರು ನೀಡಿರುವಂತಹದ್ದು. ಯಾಕೆ ನ್ಯಾಯಾಂಗದ ಮೇಲೆ ನಮ್ಗೊಂದು ಭರವಸೆ ಇತ್ತು, ಅದು ಹುಸಿಯಾಗುವಂತಹ ಸಂದರ್ಭ ಇವತ್ತು ನಮ್ಗೆ ಎದುರಾಗಿದೆ. ಅದರಲ್ಲೂ ಮಹಿಳಾ ಸುರಕ್ಷತೆ, ಮಹಿಳಾ ಘನತೆ ಮತ್ತೆ ನ್ಯಾಯ ವ್ಯವಸ್ಥೆಯ ಮೌಲ್ಯಗಳನ್ನೇ ನಾವು ಒಂದ್ ಬುಡಮೇಲು ಮಾಡುವಂತಹ ರೀತಿಯ ತೀರ್ಪು ಅದು. ಆ, ನಿಮ್ಗೆ ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗಲ್ಲ, ನಿಮ್ಗೆಲ್ಲ ಗೊತ್ತಾಗಿದೆ ಅದು ಏನು ಅಂತ ಹೇಳಿ ಗೊತ್ತು. ಸೊ ಅಂತಹ ಆ ಇದನ್ನ ನ್ಯಾಯಾಧೀಶರುಗಳು ಈ ತರದ ತೀರ್ಪನ್ನ ಕೊಡೋದು ಅಟೆಂಪ್ಟ್ ಟು ರೇಪ್ ಅನ್ನೋ ಬದಲು ಅದನ್ನ preparation to attempt to rape ಅಂತ ಹೇಳು. ಭಾನು ಮುಷ್ತಾಕ್ ಅವ್ರಿಗೆ ಚೆನ್ನಾಗಿ ಗೊತ್ತು ಕಾನೂನಿನ ಇದನ್ನ ಅವ್ರು ಹೇಳ್ತಾರೆ. ಆ ಸೊ ಹಾಗಾಗಿ ಅದಕ್ಕೆ I P C section three fifty four B ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಬೇಕು ಅಂತ ಹೇಳಿರುವಂತಹದ್ದು. ಎಷ್ಟು ಪೋಕ್ಸೋ ಕಾಯ್ದೆ ಬರುವಾಗ ಏನೆಲ್ಲ ಆಯ್ತು, ಬಂದ ನಂತರದ್ದು ನಾವು ನೋಡ್ತಾ ಇದೀವಿ ಚಿಕ್ಕ ಚಿಕ್ಕ ಮಕ್ಕಳ ಮೇಲಿನ ಅತ್ಯಾಚಾರದ ಪ್ರಕರಣಗಳು. ಅಂಥದ್ರಲ್ಲಿ ಈ ತೀರ್ಪು ನಮ್ಗೆ ಒಂಥರ ಉಸಿರುಗಟ್ಟಿಸೋ ತರ, ಬದುಕೋದೇ ಬೇಡವೇನೋ ಅನ್ನೋ ಅನ್ನುವಂತಹ ರೀತಿಯಲ್ಲಿ ಬಂದಿರುವಂತಹ ಇದು. ಆ ನಮ್ಗೆ ಆ ಇಂತಹ ತೀರ್ಪುಗಳು. ಮತ್ತೆ ಸೌಜನ್ಯ ಪ್ರಕರಣ ಕೂಡ ಮರು ತನಿಖೆಗೊಳಪಡಿಸ್ಬೇಕು ಅಂತ ಹೇಳಿರುವಂತಹದ್ದು. ಮತ್ತೆ ಇತ್ತೀಚೆಗೆ ವಿಧಾನಸಭೆಯಲ್ಲಿ ನಡೆದಂತಹ ಹನಿ ಟ್ರ್ಯಾಪ್ ವಿಷಯದಲ್ಲಿ ರಾಜಕೀಯ ನಾಯಕರು ಹೇಗೆ ಹೆಣ್ಣನ್ನ ಆ ಒಂದು ರಾಜಕೀಯ ದಾಳವಾಗಿ ಬಳಕೆ ಮಾಡ್ಕೊಳ್ತಾರೆ. ಏನೋ ಕೆಲಸ ಇರುತ್ತೆ ಅಂತ ಹೋಗಿ ಕೆಲಸ ಬೇಕು ಅಂತ ಹೋಗಿರ್ತಾರೆ, ಯಾವುದೋ ಒಂದು ಸಹಾಯ ಹಸ್ತಕ್ಕಾಗಿ ಹೋಗಿರ್ತಾರೆ ಸಹಾಯ ಕೇಳ್ಕೊಂಡು, ಅಂತವ್ರನ್ನ ಬಳಕೆ ಮಾಡ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಇಂಥದ್ದೊಂದು ಇದ್ರಲ್ಲಿ ಬಳಕೆ ಆಗೋದು ಹೆಣ್ಮಕ್ಳು. ಸೊ ಅದನ್ನು ನಾವಿಲ್ಲಿ ಖಂಡಿಸ್ಲೇಬೇಕು.
ಆಮೇಲೆ ಅದು ತನಿಖೆ ಆಗಿ ಕ್ರಮ ಜ ಜರುಗಿಸ್ಲೇಬೇಕು. ಅದನ್ನ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಆ ಮತ್ತೆ ಇದು ಆಗ್ಲೇಬೇಕು ಅಂತ ಹೇಳಿ ನಾವು ಈ ಸಮ್ಮೇಳನದ ಮುಖಾಂತರ ಹೇಳಲೇಬೇಕಾಗುತ್ತೆ. ಮತ್ತೆ ಹಾಗೆ ನಾವೆಲ್ಲ ಅನ್ಕೊಂಡಿರೋದು ಅಕ್ಷರನೇ ಅರಿವು ಮತ್ತೆ ಅರಿವು ಬಿಡುಗಡೆ ಅನ್ನುವಂತ ಸಂದರ್ಭದಲ್ಲಿ ಪ್ರಕಾಶನದ ಒದಗಿರುವಂತಹ ದುಸ್ಥಿತಿಯ ಬಗ್ಗೆ ನಾನು ಮಾತಾಡ್ಲೇಬೇಕಿದೆ. ಏಕೆಂದ್ರೆ ಸರ್ಕಾರ ಏಕಗವಾಕ್ಷಿ ಯೋಜನೆಯನ್ನ ಕೈ ಬಿಟ್ಟಿದೆ. ಈಗ ಮುನ್ನೂರು ಪ್ರತಿಗಳನ್ನ ತಗೊಳ್ತಾ ಇಲ್ಲ. ಪ್ರಕಾಶನ ತುಂಬಾ ಸಂಕಷ್ಟದಲ್ಲಿದೆ. ಎಲ್ರೂ ಸಾವಿರ ಸಾವಿರ ಕಾಪಿಗಳು ಯಾರು ಮಾಡ್ತಾ ಇಲ್ಲ. ಐನೂರು ಕಾಪಿ ಮಾಡಿದ್ರು ಐನೂರು ಹೋಗುವ ಪರಿಸ್ಥಿತಿಯಲ್ಲಿಲ್ಲ. ಆ ಸೊ ಆಮೇಲೆ ನಮ್ ಲೇಖಕಿಯರು ಅನೇಕರು ಪ್ರಕಾಶಕಿಯರಿದ್ದಾರೆ. ಎದುರುಗಡೆನೆ ಹೇಮಾ ಪಟ್ಟಣ ಶೆಟ್ಟಿ ಅವರಿದ್ದಾರೆ, ಅನನ್ಯ ಪ್ರಕಾಶನದ ಮುಖಾಂತರ ಹಲವಾರು ವರ್ಷಗಳಿಂದ ತೊಡ್ಕೊಂಡಿದ್ದಾರೆ. ಅಕ್ಷತಾ ಇದ್ದಾರೆ ಶಿವಮೊಗ್ಗದ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾ ಇರುವಂತ ಇಂದಿರಾ ಹಾಲಂಬಿ ಅವರಿದ್ದಾರೆ. ಅನೇಕ ಪ್ರಕಾಶಕಿಯರು ಇವತ್ತು ತೊಡ್ಕೊಂಡಿದ್ದಾರೆ. ಆ ಸೊ ಆದ್ರೆ ಆಮೇಲೆ ಲೇಖಕಿಯರೇ ಪ್ರಕಾಶಕಿಯರಾಗಿದ್ದಾರೆ. ಸೊ ಏನಾದ್ರೂ ಈಗ ಲೇಖಕಿಯರು ಯಾವ್ದೋ ತಮ್ಮ ಪುಸ್ತಕ, ಅದ್ರಲ್ಲೂ ಕಾವ್ಯ ಅಂತೂ ಯಾವ ಪ್ರಕಾಶಕರು ಪ್ರಕಟ ಮಾಡಲ್ಲ. ಸೊ ಈ ಬೇರೆಯವ್ರು ಮಾಡಲ್ಲ ಅಂತ ನಾವೇ ದುಡ್ಡು ಹಾಕಿ ಇದ್ಬದ್ ದುಡ್ಡನ್ನ ಯಾವ್ದಕ್ಕೋ ಎತ್ತಿಟ್ಟಿದ್ದು ಏನೋ ಕಷ್ಟದಲ್ಲಾಗುತ್ತೆ ಅಂತ ಇಟ್ಟಿದ್ನ ಹಾಕಿ ಪುಸ್ತಕ ಮಾಡಿ ಅದು ಖರೀದಿ ಮಾಡುವ ಇದು ಇಲ್ದೆ ತುಂಬಾ ತೊಂದರೆಯಲ್ಲಿ ಸಿಲ್ಕೊಂಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ನಾನು ಡಾಕ್ಟರ್ ಎಲ್ ಹನುಮಂತಯ್ಯನವರಲ್ಲಿ ಮತ್ತೆ ಪಿ ಜೆ ಆರ್ ಸಿಂಧೆ ಅವರಲ್ಲಿ ಮತ್ತೆ ಮಾಧ್ಯಮದವರಲ್ಲೂ ಕೇಳ್ಕೊಳ್ತೀನಿ. ಇದು ಸರ್ಕಾರ ಆ ಇದ್ ಪ್ರತಿ ವರ್ಷ ಒಂದು ಇಪ್ಪತ್ತು ಕೋಟಿ ಹಣವನ್ನಾದ್ರೂ ಪುಸ್ತಕಗಳ ಖರೀದಿಗೆ ಮೀಸಲಿಡ್ಬೇಕು, ಒಂದು ಬಜೆಟ್ ನಲ್ಲೇ ಇದು Announce ಮಾಡ್ಬೇಕು. ಆ ಮತ್ತೆ ಜೊತೆಗೆ ಗ್ರಂಥಾಲಯ ಸೆಸ್, ನಾವೇ ಕಟ್ಟಿರುವಂತಹ ಟ್ಯಾಕ್ಸ್ ಹಣ, ಸೆಸ್ ಹಣ ಇದೆ, ಬಿ ಬಿ ಎಂ ಪಿ ಇದೆ, ಅದ್ ಬೇರೆ ಯಾವ್ದಕ್ಕೋ ಉಪಯೋಗ ಆಗುತ್ತೆ. ಅದನ್ನ ಸಂಪೂರ್ಣವಾಗಿ ಗ್ರಂಥಾಲಯ ಇಲಾಖೆ ಕೊಟ್ಟು ಪುಸ್ತಕ ಖರೀದಿಗೆ ಅದನ್ನ ಸಮರ್ಪಕವಾಗಿ ಉಪಯೋಗಿಸಿದ್ರು ಸಾಕು, ಈ ಎಲ್ಲ ಸಮಸ್ಯೆಗಳು ನಾವು ಬ ಪರಿಹರಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ಆಮೇಲೆ ಹಾಗೇನೆ ಆಮೇಲೆ ಕ ಕಲೆ ಸಂ ಚಟುವಟಿಕೆಗೆ ನಾವು ಅದೇ ಈ ಸಮ್ಮೇಳನದ ನಾನು ಹೇಳಿದೆ ಅನುದಾನದ ಬಗ್ಗೆ, ಒಂದ್ ಶಾಶ್ವತ ಅನುದಾನವನ್ನ ಸರ್ಕಾರ ಪ್ರತಿ ವರ್ಷ ಒಂದ್ ಐವತ್ತು ಲಕ್ಷ ಅನುದಾನವನ್ನ ನೀಡ್ಬೇಕು. ಸೊ ಆಗ ಲೇಖಕಿಯರ ಸಂಘವೇ ಲೇಖಕಿಯರ ಪುಸ್ತಕಗಳನ್ನು ಪ್ರಕಟ ಮಾಡಿ ಅವ್ರಿಗೆ ಯಾವುದೇ ತರಹದ ತೊಂದರೆಗಳಾಗದಂತೆ ಮಾಡುವಂತ ಸಹಕಾರಿ ತತ್ವದಲ್ಲಿ ಪುಸ್ತಕಗಳ ಪ್ರಕಟಣೆ ಇರ್ಬೋದು, ಮಾರಾಟ ಇರ್ಬೋದು, ಮತ್ತೊಂದಾಗ್ಲಿ ಎಲ್ಲವೂ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಆಮೇಲೆ ಲೇಖಕಿಯರ ಸಂಘಕ್ಕೆ ಒಂದು ಚಿಕ್ಕ ಫ್ಲಾಟ್ ಇದೆ, ನಾಗಮಣಿ ಹೆಸರ ಅವರ ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಒಂದು ಫ್ಲಾಟ್ ಅನ್ನ ಖರೀದಿಸಿ ಕಚೇರಿ ಮಾಡ್ಕೊಂಡಿದೀವಿ. ಸೊ ಅದು ಒಂದು ನಿವೇಶನ ಕೂಡ ನಮ್ಗೆ ಲೇಖಕಿಯರ ಸಂಘಕ್ಕೆ ಬೇಕು, ಅದನ್ನು ಸರ್ಕಾರ ನೀಡ್ಬೇಕು ಅಂತ ಹೇಳಿ ಈ ಸಮಯದಲ್ಲಿ ವಿನಂತಿಸ್ಕೊಳ್ತಾ, ಆ ಮತ್ತೆ ಆ ಇಂಥದ್ದೊಂದು ಸಮ್ಮೇಳನಕ್ಕೆ ಹಲವಾರು ಜನ ದುಡ್ದಿದ್ದೀರಾ, ಹಲವಾರು ಜನ ಕೈ ಜೋಡಿಸಿದ್ದೀರಾ. ಸೊ ಎಲ್ಲ ಎಲ್ಲರಿಗೂ ಕೂಡ ನಾನು ಸಂಘದ ಪರವಾಗಿ ಮತ್ತೆ ಪುಷ್ಪ ಅವರ ಜೊತೆಯಾಗಿ ನಿಂತು ತಮ್ಮೆಲ್ರಿಗೂ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತೆ ಸಂಘದ ಎಲ್ಲ ಚಟುವಟಿಕೆಗಳಲ್ಲಿ ಲೇಖಕಿಯರು ಭಾಗವಹಿಸ್ಬೇಕು. ಯಾಕೆಂದ್ರೆ ನಮ್ದೊಂದೇ ಗೋಷ್ಠಿ ಇರುವಾಗ ಅಥವಾ ನಮ್ದೇನೋ ಪೇಪರ್ ಪ್ರೆಸೆಂಟೇಶನ್ ಇರುವಾಗ ಬಂದು ಹೋಗೋದು ಅಲ್ಲ, ಅದು ಸಂಪೂರ್ಣವಾಗಿ ಎಲ್ಲರೂ ತೊಡಕೊಳ್ಬೇಕು. ಆಮೇಲೆ ಜಿಲ್ಲಾ ಶಾಖೆಗಳು ಕೂಡ ಇನ್ನಷ್ಟು ಹೆಚ್ಚಾಗ್ಬೇಕು, ಜಿಲ್ಲಾ ಶಾಖೆಗಳಲ್ಲೂ ಚಟುವಟಿಕೆಗಳಾಗ್ಬೇಕು. ಶಾಶ್ವತ ಅನುದಾನ ಬಂದ್ರೆ ಜಿಲ್ಲಾ ಶಾಖೆಗಳಿಗೂ ಕೇಂದ್ರದಿಂದ ಅನುದಾನ ಕೊಡೋದಕ್ಕೆ ಕೂಡ ಸಹಾಯ ಆಗತ್ತೆ. ಆ ನಿಟ್ಟಿನಲ್ಲಿ ಈ ಸಮ್ಮೇಳನ ಹಲವಾರು ಹೊಸ ದಾರಿಗೆ, ಹೊಸದಕ್ಕೆ ಮುನ್ನುಡಿ ಆಗ್ಲಿ ಅಂತ ಹೇಳ್ತಾ ನನ್ನನ್ನ ಇವತ್ತು ಅತಿಥಿಯಾಗಿ ಕರೆಸಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.